ಶ್ರೀಯುತ ಮೋಹನ್ ಕುಮಾರ್ ಸರ್, ಬಿಇಒ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಅರಸೀಕೆರೆ ಇವರು ಈ ಕಾರ್ಯಕ್ರಮವನ್ನು ಕುರಿತು ಮಾತನಾಡಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಶಾಲಾ ವಾರ್ಷಿಕೋತ್ಸವ, ಶಾರದಾ ಪೂಜಾ ಕಾರ್ಯಕ್ರಮ ಇವೆಲ್ಲವನ್ನೂ ಸಹ ನಾವು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅಂಥ ಒಂದು ಸಂದರ್ಭ ಇವತ್ತು ಆದಿಚುಂಚನಗಿರಿ ಶಾಲೆಯ ಮುಖ್ಯಸ್ಥರು ಹಾಗೂ ಪರಮ ಪೂಜ್ಯ ಗುರುಗಳ ಒಂದು ಸೂಚನೆ ಮೇರೆಗೆ ಇದನ್ನು ಹಮ್ಮಿಕೊಳ್ಳಲಾಗಿದೆ. ಮೊದಲಿಗೆ ಪರಮ ಪೂಜ್ಯ ಗುರುಗಳಿಗೆ ಪಾದಗಳಿಗೆ ಪಡಮಡುತ್ತಾ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಂಭುನವರ ಗುರು ವರಿಯರು ಇವತ್ತು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ಭಕ್ತಿಪೂರ್ವಕವಾಗಿ ನಮನವನ್ನು ಸಲ್ಲಿಸ್ತಾ ಹಾಗೂ ಮತ್ತವರು ಆಗಿರ್ತಕ್ಕಂಥ ನಗರಸಭೆ ಆಯುಕ್ತರಾಗಿರ್ತಕ್ಕ ಕೃಷ್ಣ ಆಯಾ ಸಂಸ್ಥೆಯಲ್ಲಿ ವಾರ್ಷಿಕವಾಗಿ ಆ ಸಂಸ್ಥೆ ಅಡಿಯಲ್ಲಿ academic academic achievement, sports achievement ಇವೆಲ್ಲವೂ ಸಹ ಆ ಟ್ಯಾಲೆಂಟ್ನ ಎಕ್ಸಿಬಿಟ್ ಮಾಡಲಿಕ್ಕೆ ಒಂದು ಉತ್ತಮವಾದ ವೇದಿಕೆ ಆಗಿದೆ. ನಾವೀಗ ತಾನೇ ಗಮನಿಸಿದ್ದು, ನಮ್ಮೆಲ್ಲ ವಿದ್ಯಾರ್ಥಿಗಳು ಆ್ಯಂಕರಿಂಗ್ ಅವರೇ ಕಾರ್ಯಕ್ರಮ ನಿರೂಪಣೆ ಮಾಡ್ತಾ ಇದ್ದಾರೆ, ಸ್ವಾಗತವನ್ನು ಅವರೇ ಕೋರಿರು. ಆ ನಿರೂಪಣೆ ಮಾಡ್ತಕ್ಕಂಥ ವಿದ್ಯಾರ್ಥಿ ಸಹ ತುಂಬ ಸ್ಪಷ್ಟವಾಗಿ ಸರಳವಾಗಿ ವೇದಿಕೆಯಲ್ಲಿ ತಮ್ಮ ವಿಚಾರವನ್ನು ಹಂಚಿಕೊಳ್ತಾ ಇದ್ದಾನೆ. ಈ ಸಂಸ್ಥೆಯ ವಾರ್ಷಿಕವಾಗಿ ಎಲ್ಲ ರಂಗಗಳ ಆಯಾ ಆಯಾಮಗಳಲ್ಲಿ ಸಾಧನೆ ಮಾಡತಕ್ಕಂಥ ಒಂದು ವಿಚಾರಗಳನ್ನು ಇವತ್ತು ಎಕ್ಸಿಬಿಟ್ ಮಾಡ್ತಕ್ಕಂಥ ಒಂದು ಅನಿವಾರ್ಯ ಅಂದರೆ ಸಂದರ್ಭ ತುಂಬ ಉತ್ತಮವಾಗಿರ್ತಕ್ಕಂಥ ಸಂದರ್ಭ. ತಮ್ಮೆಲ್ಲ ಗೊತ್ತಿರುವ ಹಾಗೆ ವಿದ್ಯಾರ್ಥಿಗಳಲ್ಲಿ ಎವ್ರಿ ಇಂಡಿವಿಜುವಲ್ is unique. ಪ್ರತಿಯೊಬ್ಬ ವಿದ್ಯಾರ್ಥಿಯು ಸಹ ಅನನ್ಯವಾಗಿರ್ತಕ್ಕಂಥವನು. ಆತನಲ್ಲಿ ಈಗಾಗಲೇ ಎಲ್ಲ ಶಕ್ತಿ ಅಡಗಿದೆ. ಆ ಶಕ್ತಿಯನ್ನ, ಆ ಒಂದು ಸಾಮರ್ಥ್ಯವನ್ನು ಹೊರಸೂಸಲಿಕ್ಕೆ, that means hidden talents, ಆ ಹಿಡನ್ ಟ್ಯಾಲೆಂಟ್ಸನ್ನು ಹೊರಸೂಸಲಿಕ್ಕೆ ಅವನೊಂದು ಉತ್ತಮವಾದ ವೇದಿಕೆ ನಾವು ಕಲ್ಪಿಸ್ಕೊಡ್ಬೇಕು. ಆ ನಿಟ್ಟಿನಲ್ಲಿ ನಾವೇನು ವಿದ್ಯಾರ್ಥಿ ಇರ್ತಕ್ಕಂಥ ಹಿಡನ್ ಟ್ಯಾಲೆಂಟ್ನ ಹೊರಸೂಸಲಿಕ್ಕೆ ಅಥವಾ ಹೊರಗೆ ಎಳೀಲಿಕ್ಕೆ ಆತನಿಗೆ ಉತ್ತಮವಾದ ವಾತಾವರಣ ಬೇಕು. That means good atmosphere and good opportunity, ಉತ್ತಮವಾದ ಅವಕಾಶ ಕೊಡಬೇಕು, ಆ್ಯಂಡ್ ಗುಡ್ ಎಜುಕೇಷನ್, ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆ ಉತ್ತಮವಾಗಿರ್ತಕ್ಕಂಥ ಮೀನ್ಸ್ ಕ್ವಾಲಿಟಿ ಎಜುಕೇಷನ್ ಕೊಡ್ತಕ್ಕಂಥ ಕೆಲಸವನ್ನು ಗುರುವರಿಯರ ಒಂದು ಸೂಚನೆ ಮೇರೆಗೆ ನಡೆಸ್ಕೊಂಡು ಬರ್ತಾ ಇದೆ. ನಾವೆಲ್ಲ ಗಮನಿಸಿದಾಗೆ ಶ್ರೀಮಠವು ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಎಲ್ಲ ವಿಚಾರಗಳು ಸಹ ಶ್ರೀಮಠವು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಡ್ತಾ ನಾವು ಎಲ್ಲರೂ ಗಮನಿಸ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಅನೇಕ ಸಂಸ್ಥೆಗಳನ್ನು ಹೊಂದಿ ಈ ಮುಖಾಂತರ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಶಿಕ್ಷಣವನ್ನು ಶ್ರೀಮಠ ಕೊಡ್ತಾ ಇದೆ. ನಾವೆಲ್ಲರೂ ಗಮನಿಸ್ತಾ ಇದ್ದೀವಿ. ವಿಶೇಷವಾದ ಒಂದು ಶಕ್ತಿ ಇದೆ ಮಠಕ್ಕೆ. ಆ ನಿಟ್ಟಿನಲ್ಲಿ ಶ್ರೀ- ಶ್ರೀಮಠ ಎಲ್ಲ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ನೀಡ್ತಾ ಇದೆ. ಮುಂದುವರೆದಂತೆ ನಾನು ವಿದ್ಯಾರ್ಥಿಗಳಿಗೆ ಎರಡು ವಿಚಾರವನ್ನು ನಾನು ಮನವಿ ಮಾಡ್ಕೊಳ್ತೇನೆ. ತಾವೆಲ್ಲರೂ ಸಹ ಈಗ tenth standard and P U ಲೆವೆಲಲ್ಲಿ ತಾವೆಲ್ಲರೂ ಸ್ಟಡಿ ಮಾಡ್ತಾ ಇದ್ದೀರಾ. ವಿಶೇಷವಾಗಿ ತಾವು ಈ ಒಂದು ಸಂದರ್ಭ, ಈ ಒಂದು ಅವಧಿಯಲ್ಲಿ, ಈ ಒಂದು ವಿಚಾರದಲ್ಲಿ ತಾವೆಲ್ಲರೂ ಸಹ ಒಂದು ಗುರಿಯನ್ನು ಇಟ್ಟುಕೊಂಡು, means you fix a target, ಆ ಟಾರ್ಗೆಟ್ ರೀಚ್ ಮಾಡಲಿಕ್ಕೆ ತಾವೆಲ್ಲರೂ ಸಹ do hard work, continue continuous ನಿರಂತರವಾಗಿರ್ತಕ್ಕಂಥ hard work ಮಾಡಬೇಕಾಗತ್ತೆ. You be alway you be positive. ಸದಾಕಾಲ ನೀವು ದ- ಧನಾತ್ಮಕವಾಗಿ, ಸಕಾರಾತ್ಮಕವಾಗಿ ಆಲೋಚನೆಯನ್ನು ಮಾಡಬೇಕಾಗತ್ತೆ. ಈ ಮುಖಾಂತರ ನಿಮಗೆ ಇಷ್ಟವಾಗಿರ್ತಕ್ಕಂಥ ಕ್ಷೇತ್ರವನ್ನು ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. Means you fix a target, then do hard work, then be positive. ಇಷ್ಟು ವಿದ್ಯಾರ್ಥಿಗಳು ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಜೊತೆಗೆ ನಿಮಗೆ ಇಷ್ಟವಾದ ಕ್ಷೇತ್ರದಲ್ಲಿ ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಇತ್ತೀಚೆಗೆ ಕಳೆದ ಹದಿನೈದು ಇಪ್ಪತ್ತು ವರ್ಷ ನಾವು ಗಮನಿಸ್ತಾ ಇದ್ದೀವಿ, ನಾವೆಚ್ಚು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ಪೇರೆಂಟ್ಸು ನಾವು ಮಕ್ಕಳಿಗೆ ಅಷ್ಟೊಂದು ಒಂದು ಅಷ್ಟು ಹೆಚ್ಚು ಒತ್ತನ್ನು ನಾವು ಅವರಿಗೆ ನೀಡ್ತಾ ಇದ್ದೀವಿ. ಜೊತೆಗೆ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ. That is very important nowadays. ಅದು ಅದು ಏನೋ ನೀಡ್ ಆಲ್ಸೋ, ಅದು ಇಂಪಾರ್ಟೆಂಟ್ ಇದೆ, ಇಲ್ಲ ಅಂತಲ್ಲ. ಬಟ್ ಪೇರೆಂಟ್ಸ್ ಏನು ಮನವಿ ಅಂತಂತಂದರೆ, ನಾವು ವಿದ್ಯಾರ್ಥಿಗಳಿಗೆ ನಮ್ಮದೇ ಆಗಿರ್ತಕ್ಕಂಥ ಟಾರ್ಗೆಟ್ ಅವ್ರ ಮೇಲೆ ನಾವು ಒತ್ತಡ ಹೇರಬಾರ್ದು. ವಿದ್ಯಾರ್ಥಿಗೆ ಯಾವುದು ಕ್ಷೇತ್ರ ಇಷ್ಟನೋ ಆ ಕ್ಷೇತ್ರಕ್ಕೆ ಅವ್ರಿಗೆ ಸಪೋರ್ಟ್ ಮಾಡಿ. ಖಂಡಿತವಾಗಿ ಆ ವಿದ್ಯಾರ್ಥಿ ಅವನ ಕ್ಷೇತ್ರದಲ್ಲಿ ಸಾಧನೆ ಮಾಡಲಿಕ್ಕೆ ಅವನಿಗೆ ಅವಕಾಶ ಕಲ್ಪಿಸಿಕೊಟ್ಟಂಗೆ ಆಗುತ್ತೆ. ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ ಮಾನಸಿಕವಾಗಿ ಒತ್ತಡವನ್ನು ಹೇರ್ದೇನೆ ವಿದ್ಯಾರ್ಥಿ, ಆ ಮಕ್ಕಳು ಯಾವ ಕ್ಷೇತ್ರದಲ್ಲಿ ಇಷ್ಟ ಇದೆ, ಆ ಇಷ್ಟವಾದ ಕ್ಷೇತ್ರಕ್ಕೆ ನಾವು ಸಪೋರ್ಟ್ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಪೋಷಕ ಬಾಂಧವರು ಗಮನ ಹರಿಸ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಂಡು ಹೇಳಿದ್ದೀವಿ. ನಾನು ಫಸ್ಟು ವಿದ್ಯಾರ್ಥಿಗಳನ್ನ ಮನವಿ ಮಾಡ್ಕೊಳ್ತೇನೆ. ಮೂರು ಪರೀಕ್ಷೆಯ ಕಡೆ ನೀವು ಗಮನ ಹರಿಸ್ಬೇಡಿ. First attempt is the best attempt. ಮೊದಲನೇ ಪ್ರಯತ್ನ ಉತ್ತಮವಾಗಿರುತ್ತೆ. ನೀವು ಮೊದಲನೇ ಪ್ರಯತ್ನಕ್ಕೆ ನೀವೆಲ್ಲರೂ ಸಹ ತಮ್ಮ ವಿದ್ಯಾರ್ಥಿ ನೀವೇನು ಸ್ಟಡಿ ಮಾಡಿರ್ತೀರ, ಪ್ರಥಮ ಒಂದು ಆಯ್ಕೆಯಲ್ಲಿ ನೀವು ಅದನ್ನು ಭಾಗವಹಿಸಿ ನೀವು ಉತ್ತಮ ಮಾರ್ಕ್ಸನ್ನು ತೆಗೆದುಕೊಳ್ಬೇಕಾಗತ್ತೆ. ಯಾರಿಗೆ ನಾವು ಎರಡು ಮತ್ತು ಮೂರನೇ ಅವಕಾಶ ಕೇಳಿದ್ವಿ ಅಂತಂದರೆ, ಯಾರ್ಯಾರು ಹೆಲ್ತ್ ರೀಸನಲ್ಲಿ ಅವರಿಗೆ ಕಷ್ಟವಾದ ಒಂದು ಸಂದರ್ಭದಲ್ಲಿ ಅವ್ರು ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರೆ ನಾವು ಎರಡು ಮತ್ತು ಮೂರನೇ ಆಯ್ಕೆಯನ್ನು ಅವಕಾಶವನ್ನು ನೀಡಿದ್ದೀವಿ. ಈಗೇನು ವರ್ಷ ಪೂರ್ತಿ ನೀವು ಓದಿರ್ತೀರ, ಮೊದಲನೇ ಪ್ರಯತ್ನದಲ್ಲಿ ನೀವು ಉತ್ತಮ ಅಂಕಗಳಿಸಲಿಕ್ಕೆ ನೀವು ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿ ನೀವು ಸಂಸ್ಥೆಗೆ, ಸಮಾಜಕ್ಕೆ ಮತ್ತು ಪೋಷಕರಿಗೆ ನೀವು ಒಂದು ಗೌರವವನ್ನು ಕೊಡ್ತಕ್ಕಂಥ ಕೆಲಸ ವಿದ್ಯಾರ್ಥಿಗಳಿಂದ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾನು ವಿದ್ಯಾರ್ಥಿಗಳಿಗೆ ನಾನು ಮನವಿ ಮಾಡ್ಕೊಳ್ತೇನೆ.